ನಂದು ಗ್ಯಾಸ್ ಖಾಲಿ ಆಯಿತು, ಹಾಗಾಗಿ ನನ್ನ ನೀರುಳ್ಳಿ ಬಜೆ ಎಣ್ಣೆಯಲ್ಲಿ ತೇಲ್ತಾ ಉಂಟು. ಸೊಪ್ಪು, ಆಮೇಲೆ ಒಂದು ಮೂರು ಈರುಳ್ಳಿ, ನಂತರ ಒಂದಿಷ್ಟು ಕ್ಯಾಬೇಜ್, ಮತ್ತು ಒಂದು ಮೀಡಿಯಮ್ ಗಾತ್ರದ್ದು ಒಂದು ಬಟಾಟೆ ತಗೊಂಡಿದ್ದೇನೆ. ಬಟಾಟೆಯನ್ನು ತುರಿದುಕೊಳ್ಳುವ ನಾವು. ಮತ್ತು ಕ್ಯಾಬೇಜ್ ಮತ್ತು ಈರುಳ್ಳಿಯನ್ನು ಚೆನ್ನಾಗಿ ಸಣ್ಣಗೆ ಹೆಚ್ಕೊಳ್ಬೇಕು. ಇದು ಈರುಳ್ಳಿಯನ್ನು ಉದ್ದುದ್ದಕ್ಕೆ ಕಟ್ ಮಾಡಿಕೊಳ್ಳುವ. ಇಲ್ಲಿ ಪೊಟ್ಯಾಟೊವನ್ನು ತುರಿದಿದ್ದೇನೆ. ಆಮೇಲೆ ಸ್ವಲ್ಪ ಕ್ಯಾಬೇಜನ್ನು ಕಟ್ ಮಾಡಿ ಹಾಕಿದ್ದೇನೆ ತೆಳ್ಳಗೆ. ನಂತರ ಇಲ್ಲಿ ಈರುಳ್ಳಿಯನ್ನು ಉದ್ದುದ್ದ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿದ್ದೇನೆ. ನಿಮ್ಗೆ ಇಷ್ಟವಾದ ತರಕಾರಿ ಯಾವುದು ಕೂಡ ಹಾಕ್ಕೊಳ್ಬೋದು ಇದಕ್ಕೆ, ತುಂಬಾ ಚೆನ್ನಾಗಿರ್ತದೆ. ಯಾವುದು ಬೇಕು ನಿಮಗೆ ಅದನ್ನು ಹಾಕ್ಕೊಳ್ಳಿ. ಇದಕ್ಕೀಗ ಇದಕ್ಕೀಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳುವ ನಾವು. ನಂತರ ಸ್ವಲ್ಪ ಮೆಣಸಿನ ಪೌಡರ್. ನಂತರ ಇಲ್ಲಿ ನಾನೀಗ ಚಿಕನ್ ಮಸಾಲ ಹಾಕ್ಕೊಳ್ತಾ ಇದ್ದೇನೆ. ಇದರಲ್ಲಿ ನಿಮ್ಮ ಕೊತ್ತಂಬರಿ ಪೌಡರ್ ಮತ್ತು ಜೀರಿಗೆ ಪೌಡರು, ಕೊತ್ತಂಬರಿ ಪೌಡರ್, ಆಮೇಲೆ ಮೆಣಸಿನ ಪೌಡರ್, ಗರಂ ಮಸಾಲ ಎಲ್ಲ ಇದರಲ್ಲಿ ಇರ್ತದೆ. ಹಾಗಾಗಿ ಇದನ್ನು ಸ್ವಲ್ಪ ಹಾಕ್ಕೊಳ್ಳಿ. ನಂತರ ನಾವಿಲ್ಲಿ ಬೈಂಡಿಂಗಿಗೆ ಕಡಲೆ ಕಡಲೆ ಹಿಟ್ಟು ಯೂಸ್ ಮಾಡ್ತಾ ಇದ್ದೇವೆ ಬೈಂಡಿಂಗೋಸ್ಕರ. ನೋಡಿ, ಕಡಲೆ ಹಿಟ್ಟು ಇದು ನಾವು ಅಂದಾಜಲ್ಲಿ ಹಾಕ್ಕೊಳ್ಬೇಕು, ನಮಗೆ ಬೈಂಡಿಂಗಿಗೆ ಎಷ್ಟು ಬೇಕಷ್ಟು. ಮತ್ತು ಕ್ರಿಸ್ಪಿ ಆಗಲಿಕ್ಕೋಸ್ಕರ ನಾವಿಲ್ಲಿ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ತಾ ಇದ್ದೇವೆ. ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಇದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಹಾಕಿದರೆ ಸಾಕು. ಹಾಕಿ ಅಷ್ಟು ಹಾಕಿ ಇದಕ್ಕೆ ಇನ್ನು ಉಪ್ಪು ಹಾಕ್ಕೊಳ್ಳುವ. ಇದಕ್ಕೀಗ ಒಂದಿಷ್ಟು ಉಪ್ಪು ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಮೊದಲಿಗೆ ತುಂಬಾ ಹಿಟ್ಟಿಟ್ಟಿರಬಾರ್ದು, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ಬೇಕಿದ್ದರೆ ನೀರು ಚಿಮುಕಿಸಿ, ನೀರು ಚಿಮಿಸ್ ಚಿಮುಕಿಸ್ಕೊಂಡು ನಾವು ನಿಧಾನಕ್ಕೆ ಇದನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಸ್ವಲ್ಪ ಸ್ವಲ್ಪನೇ ಈ ಥರ.
ಈರುಳ್ಳಿಯಲ್ಲಿದ್ದ ನೀರೆಲ್ಲ ಬಿಡ್ತದೆ ಸ್ವಲ್ಪ ಸ್ವಲ್ಪನೇ, ಹಾಗಾಗಿ ನೀರು ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ ಇದಕ್ಕೆ. ಇದು ತುಂಬಾ ಹಿಟ್ಟಿಟ್ಟು ಥರ ಆಗಲಿಕ್ಕಿಲ್ಲ ಇದು. ಇದಕ್ಕೆ ಕ್ಯಾರೆಟ್ ಕೂಡ ಇದ್ದರೆ ಹಾಕ್ಕೊಳ್ಳಿ, ತುಂಬ ಸೂಪರ್ ಆಗ್ತದೆ. ನನ್ನ ಹತ್ರ ಇರಲಿಲ್ಲ ಆಯಿತು ಕ್ಯಾರೆಟ್, ಹಾಗಾಗಿ ಇದಿಷ್ಟೇ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಉಪ್ಪೆಲ್ಲ ನೋಡ್ಕೊಳ್ಳಿ ಇದಕ್ಕೆ. ಇಲ್ಲಿ ಈಗ ಎಣ್ಣೆ ಇಟ್ಟಿದ್ದೇನೆ ಕಾಯಲಿಕ್ಕೆ, ಇದು ರೆಡಿಯಾಗಿದೆ. ಉಪ್ಪೆಲ್ಲ ನೋಡ್ಕೊಳ್ಳಿ ನೀವು, ನಿಮಗೆ ಎಷ್ಟು ರುಚಿಗೆ ಬೇಕಷ್ಟು ಉಪ್ಪು ಹಾಕ್ಕೊಳ್ಳಿ. ಇದಿಷ್ಟೇ ಸಾಕು, ಇದಕ್ಕೆ ತುಂಬ ಹಿಟ್ಟೆಲ್ಲ ಹಾಕಲಿಕ್ಕಿಲ್ಲ, ಇಷ್ಟಿದ್ರೆ ಸಾಕು. ತುಂಬ ಹಿಟ್ಟಾದರೆ ಹಿಟ್ಟಿಟ್ಟು ಥರ ಆಗ್ತದೆ, ಅಷ್ಟೊಂದು ಚೆಂದ ಆಗೋದಿಲ್ಲ. ಇಷ್ಟೇ ಮಾಡಬೇಕು ನಾವು. ಇದನ್ನೀಗ ಎಣ್ಣೆಯಲ್ಲಿ ಬಿಡಬೇಕು. ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೇನೆ. ಒಂದು ಹಾಕಿ ನೋಡುವ ಎಣ್ಣೆ ಕಾದಿದ ಅಂತೇಳಿ. ಸ್ವಲ್ಪ ಕಾಯಬೇಕು ಎಣ್ಣೆ. ಕಾಯ್ದು ಕೆಳಗಡೆನೇ ಇದೆ ನೋಡಿ, ಈಗ ಮೇಲೆ ಬಂತು. ಈಗ ಸ್ವಲ್ಪ ಸ್ವಲ್ಪನೇ ತೆಗೆದು ಬಿಡುವ, ಎಣ್ಣೆಗೆ ಹಾಕ್ಕೊಡುವ. ನಿಮಗೆ ಯಾವ ಶೇಪ್ ಬೇಕು ಆ ಶೇಪಲ್ಲಿ ಬಿಡ್ಬೋದು. ನಾನು ಈ ಥರ ಒಟ್ರಾಸಿ ಹಾಕಿದೆ. ಇಲ್ಲಿ ನೋಡಿ, ನೊರೆ ಸ್ವಲ್ಪ ಕಮ್ಮಿ ಆಗ್ತಾ ಬಂದಿದೆ. ಹಾಗಂದರೆ ಕಾಯಿತು ಅಂತೇಳಿ ಲೆಕ್ಕ, ಫ್ರೈ ಆಯಿತು ಅಂತೇಳಿ. ಇದನ್ನು ತೆಗೆಯುವ.
ತುಂಬ ಕೆಂಪಗೆ ಬೇಕಿದ್ರೂ ಮಾಡ್ಬೋದು, ನಾನು ತುಂಬ ಕೆಂಪಗೆ ಮಾಡೋದಿಲ್ಲ. ನಮ್ಮಲ್ಲಿ ಕಪ್ಪಾದರೆ ಮಕ್ಕಳಿಗೆ ಇಷ್ಟ ಆಗೋದಿಲ್ಲ ಅಷ್ಟೊಂದು. ಮಕ್ಕಳಿಗೆ ಇದೆಲ್ಲ ತುಂಬಾ ಇಷ್ಟ ಆಗ್ತದೆ, ಹೆಲ್ದಿ ಕೂಡ. ಯಾಕಂದರೆ ನಾವು ಮನೆಯಲ್ಲೇ ಮಾಡಿಕೊಡುವ ಕಾರಣ ಇದರಲ್ಲಿ ತುಂಬಾ ವೆಜಿಟೇಬಲ್ಸ್ ಎಲ್ಲ ಆ್ಯಡ್ ಮಾಡ್ಬೋದು. ಮಕ್ಕಳೆಲ್ಲ ಕೆಲವು ಮಕ್ಕಳು ತಿನ್ನುವುದಿಲ್ಲ, ಅಂಥ ಮಕ್ಕಳಿಗೆಲ್ಲ ಇದರಲ್ಲಿ ಕೆಲವು ವೆಜಿಟೇಬಲ್ಸ್ಗಳನ್ನೆಲ್ಲ ಆ್ಯಡ್ ಮಾಡಿ ಕೊಡಲಿಕ್ಕೆ ಆಗ್ತದೆ. ತಿನ್ನದೇ ಇರುವಂಥ ವೆಜಿಟೇಬಲ್ಸನ್ನೆಲ್ಲ ಈ ರೀತಿಯಾಗಿ ಇದಕ್ಕೆ ಮಿಕ್ಸ್ ಮಾಡಿ ಕೊಟ್ಟರೆ ಮಕ್ಕಳು ಖುಷಿ ಪಟ್ಕೊಂಡು ತಿಂತಾರೆ, ಹೆಲ್ದಿಯಾಗೂ ಇರ್ತದೆ. ಸಂಜೆ ಟೀ ಟೈಮಿಗೆಲ್ಲ ಇದು ಸೂಪರ್ ಆಗ್ತದೆ. ಒಂದು ಸಲ ಟ್ರೈ ಮಾಡಿ.
ಈ ವಿಡಿಯೋನು
ನನ್ನ ಮಕ್ಕಳಿಗಂತೂ ತುಂಬಾ ಇಷ್ಟ ಇದು. ಯಾವಾಗಲೂ ಹೇಳ್ತಾ ಇರ್ತಾರೆ, ಅಮ್ಮ ಮಾಡಿಕೊಡಿ ಮಾಡಿಕೊಡಿ ಅಂತೇಳಿ. ಹಾಗಾಗಿ ಇವತ್ತು ಮಾಡ್ತಾ ಇದ್ದೇನೆ ನಾನು.
ರಜೆ, ಇವತ್ತು ರಜೆ.
ಇಲ್ಲಿ ಮಾಡ್ತಿರುವಾಗನೇ ನೋಡಿ ಅಂತೆ ತಿಂತಾ ಇದ್ದಾಳೆ, ಮಾಡ್ತಾ ಇದ್ದಾಗೆ. ನಂದು ಗ್ಯಾಸ್ ಖಾಲಿ ಆಯಿತು, ಹಾಗಾಗಿ ನನ್ನ ನೀರುಳ್ಳಿ ಬಜೆ ಎಣ್ಣೆಯಲ್ಲಿ ತೇಲ್ತಾ ಉಂಟು. ಆಣೆ ಮಾಮಿ,
ಹ್ಮ್ ಕುಡೊಂಜಿ ಅಂಡೆ ಅಂಡತ್ತೊಂದುಲ್ಲೆರ್.
ನನ್ನ ಮಗನಿಗೆ ಹಾಕಿ ಕೊಡ್ತಾ ಇದ್ದೇನೆ, ಅವನಿಗೆ ಟ್ಯೂಷನ್ಗೆ ಲೇಟ್ ಆಯಿತು. ನೋಡಿ ಇಲ್ಲಿ ತುಂಬಾ ಕ್ರಿಸ್ಪಿಯಾಗಿ ಬರ್ತದೆ ನೋಡಿ ಇಲ್ಲಿ, ನೋಡಿ ಕರ್ಕುರು ಅಂತೇಳಿ ಆಗ್ತದೆ, ತುಂಬ ಚೆನ್ನಾಗಿರ್ತದೆ. ಒಂದ್ಸಲ ಟ್ರೈ ಮಾಡಿ. ಚಾನು ಬೇಗ ಪುಡ್ತಾನೆ ಪೋಯಿ. ಇದು ನೀರುಳ್ಳಿ ಬಜ್ಜಿ ತುಂಬಾ ಟೇಸ್ಟಿಯಾಗಿದೆ. ಹಾಗಾಗಿ ಮಾಡಿ ಮಾಡಿ ಇಡ್ತಾ ಇದ್ದಾಗೇನೆ ಖಾಲಿ ಮಾಡ್ತಾ ಇದ್ದಾರೆ ಮಕ್ಕಳು.
ಇನ್ನು ಇದಿಷ್ಟುಂಟಷ್ಟೇ, ಆಮೇಲೆ ಖಾಲಿ ಆಯ್ತೆಲ್ಲ. ಈಗ ಬರ್ತಾ ಇದ್ದಾರೆ ಮಕ್ಕಳು ಪುನಃ ಪುನಃ ಬೇಕು ಬೇಕು ಅಂತೇಳಿ. ಹಾಗಾಗಿ ನನಗೆ ಎಲ್ಲ ಇಟ್ಟೊಮ್ಮೆ ಫೋಟೋ ತೆಗಿಬೇಕು ಅಂತೇಳಿ ಇದ್ದೆ, ಆಗಲಿಲ್ಲ. ನೋಡಿ ಸೂಪರಾಗಿದೆ. ನನಗೆ ಹಿಟ್ಟು ತುಂಬ ಇದ್ದರೆ ಇಷ್ಟ ಆಗೋದಿಲ್ಲ. ನೋಡಿ ಈ ಥರ ಈರುಳ್ಳಿ ಈರುಳ್ಳಿ ಸಿಕ್ಕಿದರೆ ಖುಷಿ ಆಗ್ತದೆ ತಿನ್ನಲಿಕ್ಕೆ. ಮತ್ತು ಆ ದಪ್ಪ ದಪ್ಪ ಹಿಟ್ಟೆಲ್ಲ ಇದ್ದರೆ ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ನೋಡಿ ಈ ಥರ ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ, ತುಂಬಾ ಕ್ರಿಸ್ಪಿಯಾಗಿ ಆಗಿದೆ. ನೋಡಿ ಕ್ರಿಸ್ಪಿಯಾಗಿದೆ ನೋಡಿ, ಟಕ್ ಅಂತ ಕಟ್ಟಾಗ್ತದೆ ನೋಡಿ, ಕ್ರಿಸ್ಪಿಯಾಗಿದೆ. ಒಂದು ಸಲ ಎಲ್ಲರ ಮನೆಯಲ್ಲಿ ಟ್ರೈ ಮಾಡಿ. Thank you.